ಎಲ್ಲರಿಗೂ ನಮಸ್ಕಾರ. ಇಂದು ಮಾಯಿದೆ ದೇವುಸ್ ಚರ್ಚ್ ಪುತ್ತೂರು ಇದರ ಪಾಲನಾ ಪರಿಷತ್ನ ಪರವಾಗಿ ಪತ್ರಿಕಾಗೋಷ್ಠಿಯನ್ನು ಸಮಿತಿಯ ಉಪಾಧ್ಯಕ್ಷರಾಗಿ ಸೇವೆಯನ್ನು ಸಲ್ಲಿಸುತ್ತಿದ್ದಾರೆ. ಶ್ರೀಮಾನ್ ಪೌಲ್ ಹೆರಾಲ್ಡ್ ಮಸ್ಕರೇನಸ್, ಶ್ರೀಮಾನ್ ಕ್ಲಾಮೆಂಟ್ ಪಿಂಟೋ, ಶ್ರೀಮಾನ್ ರೋಷನ್ ಲಸ್ರಾದೋ ಇವರು ಪಾಲನಾ ಪರಿಷತ್ನ.
ಮಾಯಿದೆ ದೇವುಸ್ ಚರ್ಚ್ನ ಪ್ರಧಾನ ಧರ್ಮಗುರುಗಳಾದ ಅತಿ ವಂದನೀಯ ಲಾರೆನ್ಸ್ ಮಸ್ಕರೇನಸ್ ಹಾಗೂ ಚರ್ಚ್ ಪಾಲನಾ ಪರಿಷತ್ ಇದರ ಬಗ್ಗೆ ಅವಹೇಳನಕಾರಿ ಆರೋಪ ಮಾಡುವವರ ಮಾಡಿರುವವರ ಬಗ್ಗೆ ಸ್ಪಷ್ಟನೆ ನೀಡಲು ಪತ್ರಿಕಾಗೋಷ್ಠಿ. ದಿನಾಂಕ ಹದಿನಾರು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ಕ್ರಿಶ್ಚಿಯನ್ ಯೂನಿಯನ್ ಎಂಬ ಸಂಘಟನೆಯ ಅಧ್ಯಕ್ಷರಾಗಿರುವ ಮೌರಿಸ್ ಮಸ್ಕರೇನಸ್ ಎಂಬಾತ ಚರ್ಚ್ ಧರ್ಮಗುರುಗಳು ಹಾಗೂ ಚರ್ಚ್ ಪಾಲನಾ ಪರಿಷತ್ ವಿರುದ್ಧವಾಗಿ ಪತ್ರಿಕಾಗೋಷ್ಠಿ ನಡೆಸಿ ಮಂಡಿಸಿದ ಹೇಳಿಕೆಗೆ ಕಾರಣಗಳೇನು? ಕಾರಣ ಇಷ್ಟೇ. ಚರ್ಚ್ ಪಾಲನಾ ಪರಿಷತ್ನ ನಿರ್ಧಾರದಂತೆ ದಿನಾಂಕ ಹದಿಮೂರು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ಸಂಜೆ ಏಳು ಗಂಟೆಗೆ ಚರ್ಚ್ ಗೇಟ್ಗೆ ಬೀಗ ಹಾಕಲಾಗಿತ್ತು. ನಂತರ ಅಲ್ಲಿ ನಡೆದಂತಹ ಹೈ ಡ್ರಾಮಾ ನಿಮ್ಮ ಗಮನಕ್ಕೆ ಬಂದಿರುತ್ತದೆ. ಅಂದು ಮಾಧ್ಯಮ ಮಿತ್ರರಿಗೆ ಕೊಟ್ಟಂತಹ ಒಂದು ಹೇಳಿಕೆ, ಚರ್ಚ್ ವಠಾರ ಒಂದು ಸಾರ್ವಜನಿಕ ಸ್ಥಳ, ಇಲ್ಲಿ ನಾವು ಪ್ರತಿದಿನ ಸಂಜೆ ಆರು ಗಂಟೆಗೆ ಬಂದು ಪಟ್ಟಾಂಗ ಹೊಡೆದು ನಂತರ ಏಳುವರೆ ಏಳು ಮುಕ್ಕಾಲು ಗಂಟೆಗೆ ಮನೆಗೆ ಹೋಗುತ್ತಿದ್ದೆವು. ಈ ಒಂದು ಹೇಳಿಕೆಯಿಂದಾಗಿ ಇಡೀ ಕ್ರಿಶ್ಚಿಯನ್ ಸಮುದಾಯ ನೆಗಾಡುವಂತೆ ಮಾಡಿದ್ದು, ಪಟ್ಟಾಂಗ ಮಾಡಲು ಬಸ್ ಸ್ಟ್ಯಾಂಡ್ ಅಥವಾ ಬಾರ್ಗಳನ್ನ ಉಪಯೋಗಿಸಿ ಎಂಬ ಪದಗಳಿಂದ ಸಾರ್ವಜನಿಕರಿಂದ ಹೀಯಾಳಿಕೆ ಗುರಿಯಾಗಿದ್ದು, ಇದನ್ನು ಮರೆಮಾಚಲು ಪತ್ರಿಕಾಗೋಷ್ಠಿ ಎಂಬ ಅಸ್ತ್ರವನ್ನು ಬಳಸಲಾಯಿತು. ಈ ಅಸ್ತ್ರದಲ್ಲಿ ಚರ್ಚ್ ಧರ್ಮಗುರುಗಳನ್ನು ಬಲಿಪಶುವನ್ನಾಗಿ ಮಾಡಿದ್ದು ಮಾತ್ರ ದೊಡ್ಡ ದುರಂತ. ಹಾಗಾದರೆ ಈ ಚರ್ಚಿಗೆ ಬೀಗವನ್ನ, ಗೇಟ್ಗೆ ಬೀಗವನ್ನ ಹಾಕಲು ಹೇಳಿದ್ದು ಫಾದರ್ ಲಾರೆನ್ಸ್ ಮಸ್ಕರೇನಸ್ ಅಲ್ಲ, ಅದು ಚರ್ಚ್ ಪಾಲನಾ ಸಮಿತಿಯ ನಿರ್ಧಾರದಂತೆ ಅದನ್ನ ಮಾಡಲಾಗಿತ್ತು. ಇದರಿಂದ ಪುತ್ತೂರು ಕ್ರೈಸ್ತ ಸಮುದಾಯ ಎಲ್ಲ ಭಕ್ತಾದಿಗಳು ಈ ಘಟನೆಯಿಂದ ಮನನೊಂದಿರುತ್ತಾರೆ. ಏಕೆಂದರೆ ಈ ಪತ್ರಿಕೆಗಳಲ್ಲಿ ಮತ್ತೆ ಪತ್ರಿಕಾಗೋಷ್ಠಿಯಲ್ಲಿ ಏಕವಚನದಲ್ಲಿ ಮಾತನಾಡಿರುವಂಥದ್ದು ಇದು ಒಳ್ಳೆಯ ವ್ಯಕ್ತಿಗಳಿಗೆ ಕ್ಷೋಭೆ ತರುವಂತ ವಿಚಾರ ಅಲ್ಲ. ಯಾಕೆಂದರೆ ಧರ್ಮಗುರು ಅತಿವಂದನೀಯ ಲಾರೆನ್ಸ್ ಮಸ್ಕರೇನಸ್ ಪುತ್ತೂರು ಚರ್ಚಿಗೆ ಆಗಮನದ ನಂತರ ಇಲ್ಲಿ ಆದ ಅಭಿವೃದ್ಧಿಗಳನ್ನ ಯಾರಿಂದಲೂ ಈ ಕ್ರೈಸ್ತ ಸಮುದಾಯದಿಂದ ಮರೆಯಲಾಗದಂತಹದ್ದು.
ಅವರು ಎರಡು ಸಾವಿರದ ಇಪ್ಪತ್ತು ಇಸವಿಯಲ್ಲಿ ಪುತ್ತೂರಿಗೆ ಬರ್ತಾರೆ. ಬಂದ ನಂತರ ಆ ವರ್ಷದಲ್ಲಿ ಆ ಕೊರೋನಾ ಇತ್ತು. ಕೊರೋನಾ ಇದ್ದಿದ್ರಿಂದ ಏನೂ ಅಭಿವೃದ್ಧಿ ಒಂದೂವರೆ ವರ್ಷಗಳ ಕಾಲ ಆಗ್ಲಿಲ್ಲ. ತದನಂತರ ಧರ್ಮಗುರುಗಳು ಈ ಭಕ್ತಾದಿಗಳ ಜೊತೆಗೆ ಚರ್ಚ್ ಪಾಲನಾ ಸಮಿತಿಯೊಂದಿಗೆ ಅಭಿವೃದ್ಧಿಗೋಸ್ಕರ ಸಮುದಾಯದ ಬಾಂಧವರ ಸಹಕಾರದಿಂದ ಕ್ರಿಯಾ ಯೋಜನೆಗಳನ್ನ ಕಾರ್ಯರೂಪಕ್ಕೆ ಬರಲು ಆರಂಭಿಸಲಾಗ್ತದೆ ಆರಂಭಿಸಲಾಯಿತು. ಚರ್ಚ್ ಆಡಳಿತಕ್ಕೆ ಒಳಪಟ್ಟಂತಹ ಎ ಎಂಟು ಸ ವಿದ್ಯಾಸಂಸ್ಥೆಗಳ ನವೀಕರಣ ಆಗಿದೆ. ಶಾಲಾ ಆಟದ ಮೈದಾನದ ಕೂಡ ಅಭಿವೃದ್ಧಿಯಾಗಿದೆ. ಗುಂಡ್ಯಡ್ಕ, ಅದೇ ರೀತಿ ಪುತ್ತೂರು ಕ್ರೈಸ್ತರ ದಫನ ಭೂಮಿಯ ನವೀಕರಣ ಕೂಡ ಆಗಿದೆ. ನಮ್ಮ ಚರ್ಚಿಗೆ ಬಂದ್ರೆ ಗಮನ ನಿಮ್ಗೆ ಗಮನ ಹರಿಸಬಹುದು, ಈ ಚರ್ಚ್ನಲ್ಲಿ ಎಂತಹ ಆಧ್ಯಾತ್ಮಿಕತೆಯಲ್ಲಿ ಸುಧಾರಣೆ ಕಂಡು ಬಂದಿದೆ. ಧರ್ಮಗುರುಗಳು ಸಣ್ಣ ಪುಟಾಣಿ ಮಕ್ಕಳಿಂದ ಹಿಡಿದು ಹಿರಿಯ ವೃದ್ಧರ ತನಕ ಬಡವರು ಶ್ರೀಮಂತರು ಎನ್ನದೆ ಅವರ ಜೊತೆಗೆ ಮಾತನಾಡುವಂಥದ್ದು, ಅವರಿಗೆ ಸಹಾಯ ಹಸ್ತವನ್ನು ನೀಡುವಂಥದ್ದು, ವಿವಿಧ ಚಟುವಟಿಕೆಗಳು ಎಲ್ಲರಿಗೂ, ಎಲ್ಲ ವೃತ್ತಿಯವರಿಗೆ, ಎಲ್ಲ ವಯೋಮಾನದವರಿಗೆ ಅವರು ಹಮ್ಮಿಕೊಂಡಂತಹ ಈ ಚಟುವಟಿಕೆಗಳು, ಎಲ್ಲ ಆಚರಣೆಗಳು. ಆ ಆಚರಣೆಗಳ ಸಮಯದಲ್ಲಿ ಅದು ಮಧ್ಯಾಹ್ನ ಆಗ್ಬಹುದು, ರಾತ್ರಿ ಆಗಿರ್ಬಹುದು, ಅವರು ಯಾರಿಗೂ ಕೂಡ ಹೊಟ್ಟೆಗೆ ಕಡಿಮೆ ಆಗದಂತೆ, ಏನು ಕಡಿಮೆ ಆಗದಂತೆ ಸರ್ವರನ್ನು ಸಂತೃಪ್ತಿಪಡಿಸಿದ ಕೀರ್ತಿ ನಮ್ಮ ಧರ್ಮಗುರುಗಳದ್ದು. ಈಗ ಈಗಷ್ಟೇ ಮೊನ್ನೆ ತಾನೇ ಪವಿತ್ರ ಗುರುವಾರದಂದು ನಮ್ಮ ಚರ್ಚಿನ ನವೀಕರಣ ಆಗಿದೆ. ಈ ನವೀಕರಣಗೊಂಡ ಚರ್ಚಿಗೆ ಎಲ್ಲ ಭಕ್ತಾದಿಗಳು ಬಲಿ ಪೂಜೆಯೊಂದಿಗೆ ನಾವು ಪ್ರವೇಶ ಪಡೆದಿದ್ದೇವೆ. ಈಗ ಅಲ್ಲಿ ಪೂಜೆ ಬಲಿ ದಾನಗಳು ಅಲ್ಲಿ ನಡೆಯುತ್ತಿವೆ. ಹಾಗಾದರೆ ಇಂತಹ ನವೀಕರಣಗೊಂಡ ಚರ್ಚ್ ಮತ್ತೆ ಆ ನಮ್ಮ ಸಮುದಾಯ, ಇದಕ್ಕೆ ನಮ್ಮ ಭಕ್ತಾದಿಗಳ ಜೊತೆಗೆ ಅವರು ಭಕ್ತಾದಿಗಳು ಅವರಿಗೆ ಬೆನ್ನೆಲುಬಾಗಿ ನಿಂತಿದ್ದಾರೆ. ಇಂತಹ ನವೀಕರಣವನ್ನ ಮಾಡಿರುವಂತಹ ಈ ಪ್ರಧಾನ ಧರ್ಮಗುರುಗಳು ಮಂಗಳೂರು ಧರ್ಮ ಪ್ರಾಂತ್ಯದಲ್ಲಿ ಇವರಂತಹ ಒಬ್ಬ ಶ್ರೇಷ್ಠ ಧರ್ಮಗುರು ಇಲ್ಲ ಅಂತ ನಮ್ಗೆ ಹೇಳಲಿಕ್ಕೆ ಆಗ್ತದೆ. ಅಂತಹ ಭಕ್ತಾದಿಗಳ ಆ ಒಂದು ಬೆನ್ನೆಲುಬಾಗಿ ಅವರು ನಿಂತಿದ್ದಾರೆ. ಇಂತಹ ಆ ಧರ್ಮಗುರುಗಳ ಬಗ್ಗೆ ಏಕವಚನದಲ್ಲಿ ಮಾತನಾಡುವಂಥದ್ದು, ಇಂತಹ ಹೇಳಿಕೆಗಳನ್ನ ಕೊಡುವಂಥದ್ದು, ಇದು ನಮ್ಮ ಕ್ರೈಸ್ತ ಸಮುದಾಯಕ್ಕೆ, ಪುತ್ತೂರಿನ ಕ್ರೈಸ್ತ ಭಕ್ತಾದಿಗಳಿಗೆ ತುಂಬಾ ಮನಸ್ಸಿಗೆ ನೋವಾಗಿದೆ. ಪುತ್ತೂರಿಗೆ ಮಾತ್ರ ಅಲ್ಲ, ಈ ಧರ್ಮಗುರುಗಳು ಅವರು ಅಲ್ಲಿಪಾದೆಯಲ್ಲಿ ಆಗಿರ್ಬಹುದು, ಮಡಂತ್ಯಾರಲ್ಲಿ ಆಗಿರ್ಬಹುದು, ಅಮ್ಮೆಂಬಾಳದಲ್ಲಿ ಆಗಿರ್ಬಹುದು, ಅನೇಕ ಆ ಸಾಧನೆಗಳನ್ನ, ಸೇವೆಯನ್ನ ಸಲ್ಲಿಸಿದ್ದಾರೆ. ಎಲ್ಲರ ಮನಸ್ಸಿನಲ್ಲಿ ಕೂಡ ಆ ಫಾದರ್ ಲಾರೆನ್ಸ್ ಅಂತ ಹೇಳಿದ್ರೆ ಅಂತ ಅದೊಂದು ಅವರು ಹೆಮ್ಮೆ ಪಡ್ತಾರೆ, ಅವರು ನಮ್ಮ ಚರ್ಚಿಗೆ ಬರಬೇಕು ಎನ್ನುವ ಅವರು ಮಾತನಾಡ್ತಾರೆ. ಇಂತಹ ಧರ್ಮ ಗುರುಗಳ ಬಗ್ಗೆ ಅವಹೇಳನ ಮಾಡುವಂಥದ್ದು ಎಷ್ಟು ಸರಿ, ಎಷ್ಟು ಸಮಂಜಸ?
ಈಗ ಮೊನ್ನೆ ಮೊನ್ನೆ ಈಗ ಅವರು ಪತ್ರಿಕಾಗೋಷ್ಠಿ ಮಾಡಿದರು, ಮಾಡಿ ಅನೇಕ ಆರೋಪಗಳನ್ನು ಹಾಕಿದರು ಅಲ್ವಾ. ಅದರಲ್ಲಿ ಒಂದು ಆರೋಪ, ಚರ್ಚ್ ಆವರಣದಲ್ಲಿ ಫಿಲ್ಮ್ ಶೂಟಿಂಗ್ಗೆ ಅವಕಾಶ ಮಾಡಿಕೊಟ್ಟ ಬಗ್ಗೆ. ನೋಡಿ, ಅವರು ಫಿಲ್ಮ್ ಶೂಟಿಂಗಿಗೆ ಸಾಧಾರಣ ಒಂದೂವರೆ ತಿಂಗಳ ಮೊದಲು ಅವರು ಪರ್ಮಿಷನ್ ತಗೊಂಡದ್ದು, ಯಾವಾಗ ಮಾಡ್ತಾರೆ ಅಂತ ಹೇಳಿದ್ರು. ಅವರ ದಿನ ಬಂತು, ಅವರು ಶೂಟಿಂಗ್ಗೆ ಅದರ ವ್ಯವಸ್ಥೆಯನ್ನು ಮಾಡಿದರು. ನಮಗೆ ಸಹ ಗೊತ್ತಿರಲಿಲ್ಲ, ಅಂದರೆ ಪಾಲನಾ ಸಮಿತಿಗೆ ಸಹ ಗೊತ್ತಿಲ್ಲ, ಫಾದರ್ಗೆ ಸಹ ಗೊತ್ತಿರಲಿಲ್ಲ. ಎಸ್ ಎಲ್ ಸಿ ಎಕ್ಸಾಮ್ ನಡೆಯುವ ದಿನ ಅದು ಅಲ್ಲಿ ಮಾಡ್ತಾರೆ ಅಂತೇಳಿ. ಆದರೆ ಇನ್ನು ಒಂದು ಎಂಟೂವರೆ ಗಂಟೆಗೆ ಅಥವಾ ಒಂಬತ್ತು ಗಂಟೆಗೆ ಅಲ್ಲಿ ತಿಳಿದು ಬಂತು, ಇವರು ಫಿಲ್ಮ್ ಶೂಟಿಂಗ್ ಮಾಡಲಿಕ್ಕೆ ಅವರು ರೆಡಿಯಾಗಿದ್ದಾರೆ ಅಂತ. ತಕ್ಷಣ ಅವರಿಗೆ ಹೇಳಿ ಹೇಳಿದೆವು, ಈ ಜಾಗ ಖಾಲಿ ಮಾಡಬೇಕು. ಜಾಗ ಜಾಗ ಖಾಲಿ ಮಾಡಿದರೆ ಎಕ್ಸಾಮ್ ಸುಸೂತ್ರವಾಗಿ ನಡೆಯಿತು, ಯಾವುದೂ ಒಂದು ಘಟ ಕೈ ಘಟನೆ ನಡಿ ನಡೀಲಿಲ್ಲ, ಅಲ್ಲಿ ಯಾವ ಅಡ ಅಡಚಣೆಯೂ ಆಗಲಿಲ್ಲ. ಅಲ್ಲಿ ಬಿ ಒ ಅವರಿಗೆ ಆಗ್ಬೋದು, ಡಿ ಡಿ ಪಿ ಅವರಿಗೆ ಆಗ್ಬೋದು, ಯಾವ ವಿದ್ಯಾರ್ಥಿಗಳು ಅಥವಾ ಹೆತ್ತವರು ಅವರಿಗೆ ಫೋನ್ ಮಾಡಲಿಲ್ಲ. ಫೋನ್ ಮಾಡಿದ್ದು ಯಾರು? ಇದರ ಹಿಂಬದಿಯಲ್ಲಿ ಕೆಲಸ ಮಾಡಿದವರು ನಮ್ಮವರು. ಓಕೆ. ಮತ್ತು ಎರಡನೇ ವಿಷಯ, ಚರ್ಚ್ ಧರ್ಮಗುರುಗಳಾದ ಅತಿ ವಂದನೀಯ ಲಾರೆನ್ಸ್ ಮಸ್ನವರಿಗೆ ಕೀಳಾಗಿ ಏಕವಚನದಲ್ಲಿ ಮಾತಾಡಿದ್ದಾರೆ. ಆಧ್ಯಾತ್ಮಿಕ ಮತ್ತು ಸಾಮಾಜಿಕ ಕ್ಷೇತ್ರದಲ್ಲಿ ಇಡೀ ಮಂಗಳೂರು ಪ್ರಾಂತ್ಯಕ್ಕೆ ಈಗ ತಾನು ಹೇಳಿದಾಗೆ ಅವರು ಅಲ್ಲಿಪದ ಚರ್ಚೆಯಲ್ಲಿ ನೋಡಿ, ಅವರಿಗೆ ನಿಜವಾಗಿ ಫಾದರ್ಗೆ ಏಳು ವರ್ಷದ ಅವಕಾಶ ಮಾತ್ರ ಇರುತ್ತೆ. ಅಲ್ಲಿಪದದಲ್ಲಿ ಎಂಟು ವರ್ಷ ನಿಲ್ಲಿಸುವಾಗ ಅಲ್ಲಿ ಜನರು ಮಾಡಿದ್ದಾರೆ. ಯಾಕೆಂತ ಹೇಳಿದ್ರೆ ಅಭಿವೃದ್ಧಿ ಮಾಡಿದಕ್ಕೋಸ್ಕರ ಅವರು ಹೋಗಿ ಬಿಷಪ್ ಹತ್ರ ಕೇಳಿದ್ದು, ನಮಗೆ ಇನ್ನೂ ಸಹ ಕೊಡಬೇಕು ಅಂತ. ಒಂದು ವರ್ಷ ಅವರಿಗೆ ಎಷ್ಟ ಕೊಟ್ಟಿದ್ದಾರೆ, ಎಂಟು ವರ್ಷ ನಿಂತರು ಅವರು. ಹಾಗೆ ಅವರು ಮಡಂತಾರ್ನಲ್ಲಿ ಎಷ್ಟು ದೊಡ್ಡ ಚರ್ಚ್ ಕಟ್ಟಿದ್ರು, ಎಷ್ಟು ದೊಡ್ಡ ಹಾಲ್ ಕಟ್ಟಿದ್ರು, ಎಂಥ ಒಂದು ಅಭಿವೃದ್ಧಿಯಲ್ಲಿ ಆಗಿದೆ, ಅಲ್ಲಿ ಜನರು ಅದಕ್ಕೆ ಸಾಕ್ಷಿ. ಅಮ್ಮೆಂಬಳದಲ್ಲಿ ಅವರು ಜಾಸ್ತಿ ಸಮಯ ನಿಲ್ಲಿಲ್ಲ, ಒಂದೆರಡು ಮೂರು ವರ್ಷದಲ್ಲಿ ಅವರು ಮೂರು ವರ್ಷದಲ್ಲಿ ನಿಂತಾಗುವಾಗ ಬಿಷಪ್ರವರ ಹತ್ರ ರಿಕ್ವೆಸ್ಟ್ ಮಾಡಿದ್ರು, ನೀವು ಪುತ್ತೂರಿಗೆ ಹೋಗ್ಬೇಕಂತೇಳಿ. ಪುತ್ತೂರಿಗೆ ಧೈರ್ಯವಾಗಿ ಬಂದರು ಅವರು. ಬಂದ ನಂತರ ಇಲ್ಲಿ ಎಷ್ಟು ಅಭಿವೃದ್ಧಿ ಆಯಿತು ಈಗ ತಾನೇ ನೀವು ಕೇಳಿದ್ದೀರಿ. ಆದುದರಿಂದ ಅಲ್ಲಿ ಅಲ್ಲಿಪಾದೆ ಆಗಿರ್ಬೋದು ಅಥವಾ ಮಡಂತ್ಯಾರ್ ಆಗ್ಬೋದು ಅಥವಾ ಅಮ್ಮೆಂಬಳಲ್ಲಿ ಆ ಭಕ್ತ ಸ ಆ ಭಕ್ತರ ಸಾಕ್ಷಿ ಅಲ್ಲಿ ಎಷ್ಟು ಅಭಿವೃದ್ಧಿ ಆಗಿದೆ ಅಂತೇಳಿ. ಮತ್ತು ಹದಿಮೂರು ನಾಲ್ಕು ಇಪ್ಪತ್ನಾಲ್ಕರಂದು ಚರ್ಚ್ ಚರ್ಚಿಗೆ ಗೇಟ್ ಹಾಕುವ ಬಗ್ಗೆ ಒಂದು ವಿಷಯ ಬಂತು. ಅಲ್ಲಿ ಚರ್ಚ್ ಪಾಲನಾ ಸಮಿತಿಯ ಪರಿಷತ್ನ ನಿರ್ಧಾರದಂತೆ ಭಾನುವಾರದ ಎಲ್ಲ ಬಲಿಪೂಜೆಗಳಲ್ಲಿ ಸಂಜೆ ಏಳು ಗಂಟೆಗೆ ಚರ್ಚ್ ವಠಾರದ ಗೇಟ್ ಬೀಗ ಹಾಕಲು ಹಾಕುವ ಬಗ್ಗೆ ತಿಳುವಳಿಕೆ ನೀಡಲಾಯಿತು ಎಲ್ಲ ಭಕ್ತಾದಿಗಳಿಗೆ. ಎಲ್ಲರೂ ನಿಯಮ ಪಾಲಿಸಿದ್ರು. ಒಳಗಿದ್ದವರು ಆರು ಐವತ್ತಕ್ಕೆ ಅವರ ಗಾಡಿ ತೆಗೆದರು. ಈ ಐದು ಮಂದಿ ಮಾತ್ರ, ಯಾರು ಅಲ್ಲಿ ಒಳಗಿದ್ದವರು ಐದು ಮಂದಿ ಮಾತ್ರ ನಾವು ತೆಗೆದು ಹಠ ಸಾಧಿಸಿ ನಾವು ತೆಗೆಯುವುದಿಲ್ಲ, ಏನು ಮಾಡ್ತೀರಿ ನೋಡೋಣ, ಹೊರಗೆ ಹೋಗುವುದಿಲ್ಲ ಅಂತ ಸವಾಲು ಹಾಕಿದ್ರು. ಈ ನಮ್ಮ ವಾಚ್ಮೆನ್ ಹೋದರು, ಗಾಡಿ ತೆಗೀದಿ ಅಂತ ಆರು ಐವತ್ತಕ್ಕೆ ಕೇಳಿದ್ರು, ಹೋಗುದಿಲ್ಲ ಅಂತ ಹೇಳಿದ್ರು. ಅವರು ಹೇಳಿದಾಗೆ ಬೀಗ ಹಾಕಿದ್ರು, ಕೀಯನ್ನು ತಂದು ನಮ್ಮ ಫಾದರ ಕೈಯಲ್ಲಿ ಕೊಟ್ಟರು. ಅಲ್ಲಿ ಮುಗಿಯಿತು. ಅಷ್ಟಾಗುವಾಗ ಮತ್ತೆ ಏನಾಯಿತು ನಿಮ್ಗೆ ಗೊತ್ತುಂಟು.
ಬಿಷಪ್ರಿಗೆ ಕಂಪ್ ಕಂಪ್ಲೇಂಟ್ ಮಾಡಿದ್ರು. ಬಿಷಪ್ ನಮ್ಮ ಹತ್ರ ಕೇಳಿದ್ರು. ಬಿಷಪ್ ಹತ್ರ ಹೇಳಿದ್ರು, ನಾವು ತೆಗಿಲಿಕ್ಕೆ ನಾವು ತಯಾರಿದ್ದೇವೆ, ಇಲ್ಲಿ ಬರಬೇಕು, ಸಾರಿ ಹೇಳಬೇಕು, ನಾಳೆಯಿಂದ ಬರುವುದಿಲ್ಲ ಅಂತೇಳಿ ಅವರು ಹೇಳಿ ಹೋದರೆ ನಾವು ಬೀಗ ತೆಗಿತೇವೆ ಅಂತೇಳಿ. ಎಸ್, ಬಿಷಪ್ರು ಒಪ್ಪಿದ್ರು. ಬಿಷಪ್ರು ಅವರಿಗೆ ಸಹ ಹೇಳಿದ್ರು, ಹೋಗಿ ರಿಕ್ವೆಸ್ಟ್ ಮಾಡಿ ಬೀಗ ತೆಗೆದು ಹೊರಗೆ ಹೋಗು. ಅವರು ಬರಲಿಲ್ಲ. ಪೊಲೀಸ್ ಸಂಚಾರಿ ಪೊಲೀಸ್ನವರು ಬಂದರು, ಕೇಳಿ ಫೋನ್ ಮಾಡಿ ಕೇಳಿದರು. ಆಗ ಸಹ ಅದನ್ನೇ ಉತ್ತರ ನಾವು ಕೊಟ್ಟೆವು, ಇಲ್ಲ ಅವರು ಬಂದು ಇಲ್ಲಿ ಕೇಳಬೇಕು, ತಪ್ಪೊಪ್ಪಿಗೆ ಮಾಡಬೇಕು, ನಂತರ ನಾಳೆಯಿಂದ ಅವರು ಬರಬಾರದು, ಇವತ್ತಿಗೆ ಒಂದು ಎಕ್ಸೆಪ್ಷನ್ ಕೊಡಬಹುದು ಅಂತೇಳಿ. ಬರಲೇ ಇಲ್ಲ. ನಂತರ ಅಲ್ಲಿಂದ ಹೊರಗಿಂದ ಯಾರೋ ಇಬ್ಬರು ಇದ್ದು ಅವರನ್ನು ಗೇಟ್ ಹಾರಿಸಿದ್ರು, ಮತ್ತೆ ಬೀಗವನ್ನು ಹೊಡೆದು ಅಪರಾಧವನ್ನು, ಬೀಗ ಹೊಡೆಯುವುದಂದ್ರೆ ಅಪರಾಧ ಕೆಲಸ, ಬೀಗ ಹೊಡಿಲಿಕ್ಕೆ ಟ್ರೈ ಮಾಡಿದರು. ಇದೆಲ್ಲ ಮಾಡಿ ಆದ ನಂತರ ಮತ್ತೆ ಇನ್ನು ಅವರಿಗೆ ಏನಾಗುವುದಿಲ್ಲ ಅಂತ ಗೊತ್ತಾಯಿತು. ನಂತರ ಅವರು ಅಲ್ಲಿಂದ ಅವರ ಗಾಡಿಯನ್ನು ಒಳಗೆ ಇಟ್ಟು ನಂತರ ಹೋದರು. ಅಲ್ಲಿಗೆ ಆ ಒಂದು ಕೆಲಸ ಅವರು ಮಾಡಿದ್ದು. ಮತ್ತೆ ಆಧ್ಯಾತ್ಮಿಕ ಆಧ್ಯಾತ್ಮಿಕ ವಿಷಯದಲ್ಲಿ ಕೆಲವು ಸುಳ್ಳು ಆಪಾದನೆಗಳನ್ನು ಮಾಡಿದ್ದಾರೆ ಅವರು. ಇಪ್ಪತ್ತು ಜನರ ತಂಡ ಅಂದರೆ ಆ ದಿವಸ ಅಲ್ಲಿ ಆಧ್ಯಾತ್ಮಿಕ ಒಂದು ಅವರೊಂದು ನಾಟಕವನ್ನು ಮಾಡಿಸಿದರು. ನಾಟಕ ಮಾಡಿ ಆದ ನಂತರ ಒಬ್ಬ ಅಂಗವಿಕಲ ಇದರಲ್ಲಿ ಎಂತ ಫಾದರ್, ಇದರಲ್ಲಿ ನಮ್ಗೆ ಏನು ಮೆಸೇಜ್ ಇಲ್ಲ ಅಂತ ಎಲ್ಲ ಅವರು ಸ್ವಲ್ಪ ಅಷ್ಟು ವಿದ್ಯಾವಂತರಲ್ಲ.
ಆಗ ಹಲ್ಲೆ ಮಾಡಿದ್ದಾರ?
ಇಲ್ಲ, ಹಲ್ಲೆ ಮಾಡಲಿಲ್ಲ, ಅವ್ರಿಗೆ ಕಾಲರ್ಗೆ ಮಾತ್ರ ಇದ್ದದ್ದು. ಅಂದರೆ ಹೀಗೆ ಅವರು ನಮ್ಮ ಚರ್ಚಿಗೆ ಬಂದವರು, ಹಲ್ಲೆ ಮಾಡಲಿಕ್ಕೆ ಅವರಿಗೆ ಆಗಲಿಲ್ಲ. ಇದು ಇವರು ಹೇಳ್ತಾರೆ ಹಲ್ಲೆ ಮಾಡಿದ್ರು ಎತ್ತಿದ್ರು ಅಂತೇಳಿ, ಆಯ್ತಲ್ಲ. ಅಷ್ಟಾಗುವಾಗ ಏನಾಯಿತು, ನೆಕ್ಸ್ಟ್ ಡೇ ಇದನ್ನೇ ಒಂದು ಟ್ರಂಪ್ ಆಗಿ ತಗೊಂಡು, ಅಂದರೆ ಏನು ಅದನ್ನು ಎನ್ಕ್ಯಾಶ್ ಮಾಡಲಿಕ್ಕೆ ಬಂದರು. ಒಂದು ಇಪ್ಪತ್ತು ಮಂದಿ ಬಂದರು ಫಾದರ್ಗೆ ಅಟ್ಯಾಕ್ ಮಾಡಲಿಕ್ಕೆ ಅಂತೇಳಿ ಅವರ ರೂಮಿಗೆ ಬಂದರು. ಫಾದರ್ ಎಂತ ಮಾಡಿದರು, ಅವರನ್ನು ಒಬ್ಬೊಬ್ಬರೇ ನಿಮ್ಮ ಸಮಸ್ಯೆ ನೋಡಿ, ನಿಮ್ಮ ಕುಟುಂಬದ ಸಮಸ್ಯೆ ನೋಡಿ, ಮೊದಲು ಮೊದಲು ಹೋಗಿ ಪಾಪ ವಿಮೋಚನೆ ಮಾಡಿ, ನಿವೇಚನೆ ಮಾಡಿ, ನಿಮಗೆ ದೇವರು ಒಳ್ಳೇದು ಮಾಡ್ತಾರೆ ಅಂತ ಹೇಳಿ ಒಬ್ಬೊಬ್ಬರನ್ನು ಕಳಿಸಿ. ಅದು ಹೋದ ನಂತರ ಅವ್ರದ್ದು ಸುದ್ದಿ ಇಲ್ಲ. ಇದು ಮೊನ್ನೆ ಸುದ್ದಿ ಬಂದ ನಂತರ ಈ ಸುದ್ದಿಗೋಷ್ಠಿಯಲ್ಲಿ ಮಾತ್ರ, ಯಾಕಂತ ಹೇಳಿದ್ರೆ ಅಂಥದ್ದು ಯಾವುದು ಘಟನೆಗಳು ಘಟನೆಗಳು ಅಲ್ಲಿ ನಡೀಲಿಲ್ಲ. ಇಷ್ಟು ವಿಷಯಗಳನ್ನು ನಾವು ಅವರು ಮೊನ್ನೆ ನಮಗೆ ಆರೋಪ ಮಾಡಿದ್ದಕ್ಕೆ ನಾವು ಅದನ್ನು ಈಗ ನಾವು ಸ್ಪಷ್ಟೀಕರಣ ಕೊಡಲಿಕ್ಕೆ ನಾವಿಲ್ಲಿ ಇದ್ದೇವೆ. ಇದು ನನ್ನ ನಮ್ಮ ಇದು ಎಂಥದ್ದು ಸ್ಪಷ್ಟೀಕರಣ. ಇದು ಚರ್ಚಿಗೆ ನಾವು ಎಂಟು ಗಂಟೆಗೆ ಅಂತ ಮೊದಲು ನಿಗದಿ ಆಗಿತ್ತು. ಆದರೆ ಅಲ್ಲಿ ಅವರು ಕಾರು ತಂದು ನಿಲ್ಲಿಸಿ ಸ್ವಲ್ಪ ಇದು ಎಂಥದ್ದು ಸಾಮಾಜಿಕ ಕೆಲವು ಘಟನೆಗಳಲ್ಲಿ ಆಯಿತು. ಚರ್ಚ್ ಮತ್ತೆ ಹೊರಗಿನವರು ಬರುವುದು, ಎಲ್ಲಿದೆಯಾ ಅಂತ ಕೇಳುವಾಗ ನಾನು ಇಲ್ಲಿ ಚರ್ಚ್ ಗೇಟ್ ಹತ್ರ ಇದ್ದೇನೆ ಬನ್ನಿ ಅಂತೇಳಿ ಚರ್ಚ್ ಕಾಂಪೌಂಡಿಗೆಲ್ಲ ಕರೆದು ಸ್ವಲ್ಪ ಅಲ್ಲಿ ಅಡಚಣೆ ಮಾಡುವಂಥ ಕೆಲಸ ಆಯಿತು. ಮತ್ತೆ ಅಲ್ಲಿ ಕೆಲವರು ಚರ್ಚಿಗಿಂದ ಪ್ರೇಯರ್ಗೆ ಬರ್ತಾರಲ್ಲ, ಅವರಿಗೆ ಸಹ ಮುಜುಗರ ಆಯಿತು. ಅವರು ಕಂಪ್ಲೇಂಟ್ ಮಾಡಿದ್ರು, ಆದರೆ ಅದನ್ನು ಹಾಗೆ ಇತ್ತು. ಈಗ ಏನಾಗಿದೆ ಅಂತ ಹೇಳಿದ್ರೆ, ಮೊನ್ನೆ ಘಟನೆಗಳಾಯ್ತಲ್ಲ, ಆಗ ನಮ್ಮ ಎಲ್ಲ ಸದಸ್ಯರು ಹೇಳಿದ್ರು, ನಮ್ಮವರೇ ನಮಗೆ ಒಂದು ವೇಳೆ ಈ ರೀತಿ ಆಪ ಆರೋಪ ಮಾಡಿದರೆ ಅಂಥವರಿಗೆ ನಾವು ಇದು ಕೊಡಬಾರ್ದು. ಎಲ್ಲಿ ಏನಾಯಿತು, ಎಂತ ಎಂತ ಅವರು ಹೀನಾಯ ಶಬ್ದಗಳಿಂದ ನಮ್ಮ ಚರ್ಚ್ ಪಾಲನಾ ಸಮಿತಿಗೆ ಅವರು ಇದು ಮಾಡಿದ್ರು, ಎಂಥದ್ದು ಹೀಯಾಳಿಸಿದ್ರು.
ಈಗ ರಾತ್ರಿ ಪ್ರೇಯರ್ಗೆ ಬಂದ್ರೆ.
ಅಲ್ಲಲ್ಲ, ನಾನು
ಹಾ?
ಏನ್ ಮಾಡ್ತಾರೆ ಅವ್ರು? ಪ್ರೇಯರ್ ಇಲ್ಲ.
ಯಾರಿಗೆ ಏಳು ಗಂಟೆ ಅಂದ್ರೆ ಅವ್ರು ಏಳು ಗಂಟೆ ನಂತರ ನಮ್ಮ ಪ್ರೇಯರ್ ಸರ್ವಿಸ್ ಇಲ್ಲ ನೋಡಿ.
ಏಳು ಗಂಟೆ ನಂತರ
ನಮ್ಮದೊಂದು ಗಂಟೆ ಹೊಡೆಯುವ ಸಂಪ್ರದಾಯ ಉಂಟು. ಏಳು ಗಂಟೆಗೆ ಗಂಟೆ ಹೊಡೆಯುದಂತೆ ನಿಮ್ಮ ನಿಮ್ಮ ಮನೆಗಳಲ್ಲಿ ಪ್ರಾರ್ಥನೆ ಮಾಡಿ, ಅದಕ್ಕೆ ಆ ಗಂಟೆ ಇರುದು. ಬೆಳಿಗ್ಗೆ ನೋಡಿ ಐದುವರೆಗೆ ಬರ್ತದೆ. ಆಗ ಏಳು ಗಂಟೆಯಲ್ಲಿ ಅವರು ಮನೆಗೆ ಹೋಗಿ ಪ್ರಾರ್ಥನೆ ಮಾಡಿದ್ರು. ಇದು ಮೊದಲಿಂದಲೂ ಸಂಪ್ರದಾಯ. ಆದ್ರೆ ಇದೇ ಇಲ್ಲಿ ಒಂದು ಸ್ವಲ್ಪ ನಾವು ಹೇಳ್ತೇವಲ್ಲ, ಅಡ್ಜಸ್ಟ್ಮೆಂಟ್ ಅಂತ ಇತ್ತಲ್ಲ. ನಮ್ಮ ಕೆಲವು ಯುವಕರು ಬರ್ತಾರೆ, ಕೂತ್ಕೊಳ್ತಾರೆ. ಅಲ್ಲಿ ಸ್ಟೇಜ್ ಒಂದಿತ್ತು, ಅಲ್ಲಿ ಮೊದಲು ಅಲ್ಲಿ ಕೂತ್ಕೊಳ್ತಾ ಇದ್ರು ಒಂಬತ್ತು ಹತ್ತು ಗಂಟೆ ತನಕ. ಫಾದರ್ಗಳು ಕ್ರಮೇಣ ಬಂದು ಬಂದು ಆ ಸ್ಟೇಜಿನಲ್ಲಿ ಕೂತ್ಕೊಳ್ಳೋದು ನಿಲ್ಲಿಸಿದ್ರು. ಎಂಟು ಗಂಟೆ ತನಕ ಕೂತ್ಕೊಂಡು ಅವರು ಸ್ವಲ್ಪ ಅದೇ ಪಟ್ಟಾಂಗ ಹೊಡಿದಂತ ಹೇಳ್ತಾ ಇದ್ರು, ಅದನ್ನು ನಿಲ್ಲಿಸಿದ್ರು. ಈಗ ಮೊನ್ನೆ ಮಾತ್ರ ಖಡಕ್ ಹೇಳಿದ್ರು, ಇಲ್ಲ ಏಳು ಗಂಟೆಗೆ ಬಂದ್ ಮಾಡಿದ್ರು. ಅಂದ್ರೆ ಏಳು ಗಂಟೆ ಅಂದ್ರೆ ಚರ್ಚಿಗೆ ಬರೋದು ತೀರಾ ಕಡಿಮೆ. ಇವರೇ ಬಂದು ಅಲ್ಲಿ ಸ್ವಲ್ಪ ಗೊತ್ತಾಯ್ತಲ್ಲ, ಕೂತ್ಕೊಂಡೆಲ್ಲ ಪಟ್ಟಾಂಗ ಎಲ್ಲ ಹೊಡೆಯುವುದು, ಅಲ್ಲಿ ಸ್ವಲ್ಪ ಆ ಥರ ಘಟನೆ ನಡೀತಾ ಇತ್ತು. ಅದನ್ನು ಮನಗಂಡು ಮಾಡಿದ್ದು ಏಳು ಗಂಟೆ ಅಂತ.
ಅಂದ್ರೆ ಅವರು ಆರೋಪ ಮಾಡಿದ್ದೆ
ಅಲ್ಲಿಗ ಪಟ್- ಪಟ್ಟಾಂಗ ಹೊಡೆಯುವುದು ತಪ್ಪೇನಲ್ಲ,
ಹೌದು, ತಪ್ಪಾಯ್ತು.
ಅದ್ರಲ್ಲಿ ಏನು ವಿಶೇಷ ಇಲ್ಲ.
ಪಟ್ಟಾಂಗ ಇಲ್ಲ ಇಲ್ಲ
ಯಾಕಂದ್ರೆ ಒಂದು ಧಾರ್ಮಿಕ ತಾಣ ಅದು ಅಲ್ವಾ, ಅಲ್ಲಿ ನೆಮ್ಮದಿ ಸಿಗುತ್ತೆ, ಅಲ್ಲಿ ಕೂತ್ಕೊಂಡು ಮಾತಾಡ್ತಾರೆ, ಇದಷ್ಟು.
ಅಲ್ಲ, ನೆಮ್ಮದಿ ಸಿಗ್ತದೆ ನಾವು.
ಅಲ್ಲ, ಮೇಘ ಹೇಳಿದ್ದಕ್ಕೆ ಪೂರಕವಾಗಿ ಅವರು ಮೊನ್ನೆ ಆರೋಪ ಮಾಡಿದ್ದಾರೆ ಅಂತ ಹೇಳಿದ್ರೆ, ಅಲ್ಲಿ ಜನರಿಗೆ ಸಮಸ್ಯೆ ಆಗ್ತದಂತ ನಮ್ಮ ಮೇಲೆ ದ್ವೇಷದಿಂದ ಏಳು ಗಂಟೆಗೆ ಬೀಗ ಹಾಕಿದ್ದು ಒಂದು, ನಾವಲ್ಲಿ ಕೂತ್ಕೊಳ್ತೇವೆ ಅಂತ ಒಂದು. ಎರಡನೇದು, ಮತ್ತೆ ಪ್ರೇಯರಲ್ಲಿ ಕೂಡ ಮಧ್ಯೆ ಒಂದು ಟೀಕೆ ಮಾಡುದು, ನಮ್ಮನ್ನು ವೈಯಕ್ತಿಕವಾಗಿ ಟೀಕೆ ಮಾಡುದು ಮಾಡ್ತಾ ಇದ್ರು.
ಹೌದು, ಅವ್ರು ಹೇಳಿದ್ರು.
ಅವರು ಪೂರ್ವ ದ್ವೇಷದಿಂದಲೇ ನಮ್ಮ ಮೇಲೆ ದ್ವೇಷದಿಂದ ಇದನ್ನು ಮಾಡ್ತಾ ಇದ್ದಾರೆ. ಇದು ಅವರ ಅವರ ಅವರ
ಹೌದೌದೌದು,
ಹಾ, ನೀವು ಹೇಳಿದಾಗೆ ನಾನು ಒಪ್ತೇನೆ. ಏ ಮೂರು ಸಾವಿರ,
ನಾನು ಹೇಳಿದ್ದಲ್ಲ.
ಹೌದೌದು.
ಹೌದೌದು, ಮೂರು ಸಾವಿರ ಮಂದಿ ಇಲ್ಲಿ ಕ್ರಿಶ್ಚಿಯನ್ಸ್ ಇದ್ದಾರೆ. ಏಳ್ನೂರು ಕುಟುಂಬ ಏನೋ ಇದೆ.
ಏಳ್ನೂರು ಕುಟುಂಬ.
ಆ ಏಳ್ನೂರು ಕುಟುಂಬದಲ್ಲಿ ಇವರಿಗೆ ಎರಡು ಮಂದಿಗೆ ಮಾತ್ರ ಯಾಕೆ ಹಾಕ್ಬೇಕು, ಅದು ಸಹ ತಿಳ್ಕೊಳ್ಬೇಕಲ್ಲ ನಾವು.
ಅಲ್ಲ, ಅದೇ ಅದೇ ಇರುವುದು ಪ್ರಶ್ನೆ, ಯಾಕೆ ಅಂತ ಒಬ್ಬರನ್ನು ಮಾತ್ರ ಅವ್ರು ಮಾತಾಡ್ತಾರೆ ಅಂತ ಹೇಳಿ.
ಹಾ ಹಾ ಒಂದು ಸರ್. ಮತ್ತೆ ಇಲ್ಲಿ ಫಾದರ್ ವಲೇರಿಯನ್ ಅಂತ ಇದ್ರು ಯಾವಾಗ ಸಾವಿರದ ಎಪ್ಪತ್ತೈದರ ನಂತರ ಅವರು ಬಂದಾಗಲೇ ಹೇಳಿದ ಇಷ್ಟೇ, ಇಲ್ಲಿ ಸ್ವಲ್ಪ ಜನ ಇರಬೇಕು ಸಾಯಂಕಾಲದ ಒಳ್ಳೇದು, ಚರ್ಚ್ ವಠಾರದಲ್ಲಿ ಇರಬೇಕು. ಆದರೆ ಏಳು ಗಂಟೆ ನಮ್ದು ಅದು ಒಂದು ಗಂಟೆ ಹೊಡೆಯುತ್ತಾರೆ, ಅದು ಪ್ರೇಯರ್ ಟೈಮ್ ಅಂತ ನಮಗೆ ಎಚ್ಚರಿಸಲಿಕ್ಕೆ ಹೇಗೆ ಬಾಂಗ್ ಹೇಳ್ತಾರ ಹಾಗೆ. ಮತ್ತೆ ಮಧ್ಯಾಹ್ನ ಹನ್ನೆರಡು ಗಂಟೆಗೆ, ಬೆಳಿಗ್ಗೆ ಐದೂವರೆ ಗಂಟೆಗೆ, ಎಂಟು ಗಂಟೆಗೆ ಒಂದು ಹೊಡೆಯುವುದಿದ್ದು ಅದನ್ನು ಈಗ ನಿಲ್ಲಿಸಿದ್ದಾರೆ. ಯಾಕಂದರೆ ಆ ಎಂಟು ಗಂಟೆಗೆ ನಮಗೆ ಯಾರು ನಮ್ಮ ಹಿರಿಯರು ತೀರಿ ಹೋಗಿದ್ದಾರೆ ಅವರನ್ನು ನೆನಪು ಮಾಡಿಕೊಳ್ಳಿಕ್ಕೆ ಅದು ಈಗ ಇಲ್ಲ. ಯಾಕೆಂದರೆ ಈಗ ಜನ ಸಹ ಅಲ್ಲಿ ನಿಲ್ಲುವುದಿಲ್ಲ ಯಾರು. ಸೊ ಅವರು ಹೇಳಿದ್ದೇನು, ಏಳು ಗಂಟೆವರೆಗೆ ನೀವು ಇಲ್ಲಿ ಕೂತ್ಕೊಳ್ಳಿ, ಏಳು ಗಂಟೆ ನಂತರ ನಿಮ್ಮ ಮನೆಗೆ ಹೋಗಿ ಪ್ರೇಯರ್ ಮತ್ತು ಮಕ್ಕಳ ಜೊತೆ ಇರಿ ಅಂತ ಹೇಳಿ ಅವರು ಆಗ ಹೇಳಿದ್ರು. ಅದೇ ಥರ ಅಲ್ಲಿ ಒಂದು ವಾಲಿಬಾಲ್ ಕೋರ್ಟ್ ಇತ್ತು, ಫ್ಲಡ್ ಲೈಟೆಲ್ಲ ಆಗಿದೆ ಅದೇ ಓಲ್ಡ್ ಸ್ಟೇಜಿನ ಎದುರುಗಡೆ. ನಾಲ್ಕು ಗಂಟೆಗೆ ಇವರು ಶಾರ್ಟ್ ನಿಕ್ಕರ್ ಹಾಕಿ ಎಲ್ಲ ಬಂದು ಕೂತ್ಕೊಳ್ತಾ ಇದ್ರು, ದರ್ಬೆಯವರು, ಈ ಡಾಲ್ಫಿ ಅವರ ಇವರೆಲ್ಲ ಪಾರ್ಟಿಯವರೆಲ್ಲ. ನಮ್ಮ ಹೆಣ್ಣು ಮಕ್ಕಳು ಹೇಗಿದ್ದಾರೆ ಈಗ ಹೈಸ್ಕೂಲ್ನವರು, ಅದಕ್ಕೆ ಬೇಕಾಗಿ ಅದನ್ನು ಅವರು ಹೇಳಿ ಅವರಿಗೆ ಅಲ್ಲಿಂದ ಶಿಫ್ಟ್ ಮಾಡಿಸಿದ್ರು ಕೆಳಗಿನ ಗ್ರೌಂಡಿಗೆ. ಯಾಕೆಂದರೆ ಬೇರೆ ಏನೋ ಅದರಲ್ಲಿ ಅವರಿಗೆ ಮುಜುಗರ ಆಗಬಾರ್ದು ಶಾಲೆ ಬಿಡುವ ಟೈಮ್ನಲ್ಲಿ ಅಂತ. ಅದರಿಂದ ಸ್ವಲ್ಪ ಒಂದು ದಿವಸ ಘರ್ಷಣೆ ಆಯಿತು, ಮತ್ತೆ ಅದು ಕೂಲ್ ಆಯಿತು. ಯಾಕೆಂದರೆ ಅದು ಸರಿ ಅಂತ ಆಯಿತು. ಹಾಗೆ ಇದು ಹೇಳಿದ ತಪ್ಪೇನಲ್ಲ. ಯಾಕೆಂದರೆ ಏಳು ಗಂಟೆ ನಿಮ್ಮ ಹೆಂಡತಿ ಮಕ್ಕಳ ಜೊತೆ ನಿಮ್ಮ ಮನೆಯಲ್ಲಿ ಒಂದು ಪ್ರೇಯರ್ ಮಾಡುವುದು ಒಂದು ಮಾಮೂಲು ಮಾಡಬೇಕು, ಮತ್ತು ಮಕ್ಕಳ ಜೊತೆ ಸ್ವಲ್ಪ ಇರಬೇಕು ಅಂತ ವಿಷಯ ಉದ್ದೇಶ ಅಷ್ಟೇ. ಮತ್ತು ಇಲ್ಲಿ ಯಾರೆಲ್ಲ ಕಾರ್ ಇಡ್ತಾರಂತ ನಾವು ನಿಮಗೆ ಲಿಸ್ಟ್ ಕೊಟ್ಟಿರೋ ಆಗುದಿಲ್ಲ. ಬಟ್ ನಾನು ಮೊನ್ನೆ ಒಂದು ಕ್ವಶನ್ ಮಾಡಿದೆ, ಯಾಕಂದ್ರೆ ನಮಗೆಲ್ಲ ಗೊತ್ತಿಲ್ಲ ಹಿಂದಿನಿಂದ ದೇವರ ಫೋಟೋ ಇರೋದು ಯಾರ್ದು, ಕ್ರಿಶ್ಚಿಯನು ಅವರು ಇವ್ರದ್ದು ಎಲ್ಲರೂ ನಿಲ್ತಾರೆ. ಅಲ್ಲಿ ಕಾರ್ ಪಾರ್ಕ್ ಮಾಡಿ ಅವರು ಮಂಗಳೂರಿಗೆ ಹೋಗಿ ಸಾಯಂಕಾಲ ಬರ್ತಾರೆ. ಯಾರನ್ನು ಇಷ್ಟರವರೆಗೆ ಅಬ್ಜೆಕ್ಷನ್ ಮಾಡಲಿಲ್ಲ, ಕೇಳಲಿಲ್ಲ. ಮೊನ್ನೆಯಿಂದ ಮಾತ್ರ ಇವರು ಹೇಳ್ತಾರೆ ನೀವು ಏಳು ಗಂಟೆಗೆ ತೆಗಿಬೇಕಂತ ಹೇಳ್ತಾರೆ ಅವರು ಗೇಟ್ನವರು. ಅವ್ರು ಇಟ್ಟು ಹೋದರು. ಈಗ ಬೆಳಿಗ್ಗೆ ಎಲ್ಲ ವರ್ಕಿಗೆ ಹೋಗುವವರಿದ್ದಾರೆ ಕೆಲವರು. ಈ ಕಾಲೇಜ್ ಸ್ಟೂಡೆಂಟ್ ಅಂದರೆ ಈ ಮೆಡಿಕಲ್ ಸ್ಟೂಡೆಂಟ್ ಮತ್ತು I T professionals ಎಲ್ಲ ಹೋಗೋದಲ್ಲಿ ಲೈನ್ನಲ್ಲಿ ಇಟ್ಟು ಬಿಡ್ತಾರೆ ಟೂ ವೀಲರ್ಸ್. ಅವರ ವೆಹಿಕಲ್ಸ್ ಒಂದು ನಿಲ್ತದೆ ಇಲ್ಲಿ, ಬಾಕಿ ವೆಹಿಕಲ್ಸ್ ಬೇರೆ ಕಡೆ ನಿಲ್ತದೆ. ಬಸ್ ಅವರದ್ದು ಪಿ ಎ ಕಾಲೇಜ್ ನಿಲ್ತದೆ, ಸೈಂಟ್ ಜೋಸೆಫ್ಸ್ ನಿಲ್ತದೆ, ಮತ್ತೊಂದು ಎರಡು ಮೂರು ನಿಲ್ತದೆ, ಹೀಗೆ ಎಲ್ಲ. ಅವರಿಗೆ ಯಾಕೆ ಉಪದ್ರ ಆಗೋದಿಲ್ಲ? ಈಗ ಅವರು ಮೊನ್ನೆ ಒಬ್ಬರು ಇಬ್ಬರನ್ನವರು ಗೇಟ್ ಹತ್ತಿಸಿದ್ದಾರೆ. ಅವನ ಪಾಪ ಅವನಿಗೆ ಗೊತ್ತಿರಲಿಲ್ಲ, ಎದುರಿನ ಅಂಗಡಿಯ ಸೇಲ್ಸ್ ಮ್ಯಾನ್ ಅವನು. ಅವನು ಒಳಗೆ ಇಟ್ಟು ಅವನು ಅವನ ಕೆಲಸದಲ್ಲಿ ಅವನಿಗೆ ಗೊತ್ತಿಲ್ಲ ಇದು ವಿಷಯ, ನಮ್ಮವನಲ್ಲ ಬೇರೆಯವನು. ಲಾಸ್ಟ್ ಅವನಿಗೆ ನಾವು ಹತ್ತು ಗಂಟೆಗೆ ಅದನ್ನು ಹೋಗುವಾಗೆ ವ್ಯವಸ್ಥೆ ಮಾಡಿದ್ದೆವು. ಯಾಕಂದರೆ ಅವನು ಹೇಳಿದ ಹತ್ತು ಗಂಟೆವರೆಗೆ ನನಗೆ ಎಷ್ಟು ಸಾಕು, ಮತ್ತೆ ನಾನು ಇದು ಮಾಡ್ತೇನೆ ಅಂತ. ಆಗ ನಾವು ಕೇಳಿದ್ವಿ, ಗೇಟ್ ಹತ್ತಿ ಬಂದದ್ದು ಸರಿಯಲ್ಲಲ್ಲ, ಯಾಕಂದರೆ ಎಲ್ಲ ಅಲ್ಲಿ ಸಿ ಸಿ ಟಿ ವಿಯಲ್ಲಿ ಕಾಣ್ತದೆ. ಅವರು ನನಗೆ ಹೇಳಿದ್ದಕ್ಕೆ ನಾನು ಆದರೂ ಅವರು ಹೇಳ್ತಾರಂದ್ರೆ ನೀನು ಮಾಡುವುದು ಸರಿ ಅಂತ ಕೇಳಿದೆ ನಾನು. ಹಾಗೆ ಇಲ್ಲ, ನಾವೆಲ್ಲ ಹಾಗೆ ಮಾಡಿದ್ರೆ ಅವನನ್ನು ಬೇಕಾದರೆ ನಮಗೆ ಹಿಡಿದು ಒಳಗೆ ನಿಲ್ಲಿಸ್ಬೋದು, ಕೂತ್ಕೊಳಿಸ್ಬೋದು, ಪೊಲೀಸಿಗೆ ಕೊಡ್ಬೋದು. ಇಷ್ಟವರೆಗೆ ಅಂಥದ್ದೇನು ಆಗಲಿಲ್ಲ.
ಮತ್ತೆ ನಮ್ಮ ಚರ್ಚಿನಲ್ಲಿ ಅನೌನ್ಸ್ ಮಾಡಿ ಒಂದು ವಾರ ಟೈಮ್ ಕೊಟ್ಟಿಲ್ಲ. ಆರು ತಾರೀಕಿಗೆ ಅದು ನಮ್ಮದು ಡಿಸಿಷನ್ ಆದದ್ದು, ಏಪ್ರಿಲ್ ಆರು ತಾರೀಕಿಗೆ ಇಂಪ್ಲಿಮೆಂಟ್ ಆದದ್ದು ಹದಿಮೂರಕ್ಕೆ. ಅದರ ಮೊದಲೆಲ್ಲ ಸುದ್ದಿ ಹೋಗಿದೆ. ಅಲ್ಲಿ ಅವರು ಕೇಳುದು ಎಂತ ಗೊತ್ತುಂಟ, ಅವ್ರು ಹೇಗೆ ಬಂದ್ ಮಾಡ್ತಾರೆ ನೋಡುವ, ನಾವು ನೋಡ್ಕೊಳ್ತೀವಿ. ಅದರ ಮೊದಲಾಗಿದೆ ಅಲ್ಲ, ನಮಗೆಲ್ಲ ಗೊತ್ತುಂಟು.
ಅಲ್ಲ, ಈ ತೀರ್ಮಾನ ಆಗೋದಕ್ಕೆ ಇವರೇ ಕಾರಣ. ಈಗ ಆ ತೀರ್ಮಾನ ತಗೊಳ್ಳಿಕ್ಕೆ ಇವರೇ
ಅಲ್ಲ ಅಲ್ಲ
ವಿಷಯ
ಕಾರಣ.
ಅಲ್ಲ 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 ಕಾಮನ್ ಕಾಮನ್ ಅದು ಜನರಲ್ ವಿಷಯ.
ಸರ್, ವಿಷಯ ನಾನು ಹೇಳ್ತೇನೆ. ಈ ತೀರ್ಮಾನ ಆಗ್ಲಿಕ್ಕೆ ಕಾರಣ ಏನಂತ ಹೇಳಿದ್ರೆ, ಈಗ ಮೊನ್ನೆ ಒಂದು ಇಶ್ಯೂ ಆಯಿತು, ಶಾಲಾ ವಠಾರದಲ್ಲಿ ಫಿಲ್ಮ್ ಫಿಲ್ಮ್ ಶೂಟಿಂಗ್ ಆಯ್ತು ಅಂತ. ಫಿಲ್ಮ್ ಶೂಟಿಂಗ್ ಆಗ್ಲಿಕ್ಕೆ ಅಂಥದ್ದನ್ನ ಅದನ್ನ ಆ ಶೂಟಿಂಗನ್ನ ಅದು ಎಸ್ ಎಲ್ ಸಿ ಎಕ್ಸಾಮ್ ಟೈಮಲ್ಲಿ ಅದು ಆಗ್ಲೇ ಇಲ್ಲ, ಅದನ್ನು ನಿಲ್ಲಿಸಿದ್ದಾರೆ. ನಿಲ್ಲಿಸಿದ ನಂತರ ಇವರು ಅಷ್ಟು ಒಳ್ಳೆಯ ಮನಸ್ಸಿನವರಾದ್ರೆ ಅದನ್ನ ಆ, ಅಷ್ಟು ದೊಡ್ಡ ಹೇಳಿಕೆಯನ್ನ ಮಾಡ್ಬೇಕಂತ ಒಂದಿರ್ಲಿಲ್ಲ. ಇದು ಕಾರಣ ಏನಂತ ಹೇಳಿದ್ರೆ, ಪಟ್ಟಂಗ ಒಟ್ಟು ಇದನ್ನ ಈ ರೀತಿ ಇಶ್ಯೂ ಮಾಡ್ಬೇಕು. ಯಾಕಂತ ಹೇಳಿದ್ರೆ ನಮ್ಮದು ಏನು ನಡೆಯುವುದಿಲ್ಲ, ಅದಕ್ಕೆ ನಡೆಸುವಂತೆ ತೋರಿಸುವಂತದ್ದು ಅವರ ಅವರಿಗೆ ಈ ರೀತಿ ಮಾಡ್ಬೇಕಿತ್ತು. ಆದ್ದರಿಂದ ಅವರೇ ಆ ವಿಷಯವನ್ನು ತರುವಾಗ ಮೊನ್ನೆ ಚ ಆರು ತಾರೀಕಿಗೆ ನಮ್ಮ ಚರ್ಚ್ ಪಾಲನಾ ಸಮಿತಿಯ ಸಭೆ ಆಯಿತು. ಆ ಸಭೆಯಲ್ಲಿ ಆ, ಐವತ್ತ ಮೂರು ಜನ ಸದಸ್ಯರಿದ್ರು. ಎಲ್ಲರೂ ಒಕ್ಕರಲಿನಿಂದ ಆ ವಿಷಯವನ್ನು ಹೇಳಿದ್ರು, ಏಳು ಗಂಟೆಗೆ ಇದನ್ನ ಬಂದ್ ಮಾಡಲೇಬೇಕು. ಇದಕ್ಕಿಂತ ಮುಂಚೆ ನಾವು ಯಾವುದನ್ನು ಕೂಡ ಅವರಿಗೆ ತೊಂದರೆ ಮಾಡಲಿಲ್ಲ. ಎಂಟು ಗಂಟೆ ತನಕ ಅವರು ಪಟ್ಟಂಗ ಹೊಡಿತಿದ್ರು. ಪಟ್ಟಂಗ ಹೊಡಿತಿದ್ದದ್ದು ಮಾತ್ರ ಅಲ್ಲ, ಅದು ಒಳ್ಳೆಯ ವಿಷಯ. ಪಟ್ಟಂಗ ಹೊಡೆದು ಒಬ್ಬರನ್ನ ಇನ್ನೊಬ್ಬರನ್ನ ನಿಂದನೆ ಮಾಡಿ ಮತ್ತೆ ಮನೆಗೆ ಹೋಗುದು. ಒಂದು ಒಂದು ಗಂಟೆ ಎರಡು ಗಂಟೆ ತನಕ ಪಿ ಎಂ ಬಿ ಅಂತ ಒಂದು ವಾಟ್ಸ್ಆಪ್ ಗ್ರೂಪ್ ಇದೆ, ಪುತ್ತೂರು ಮರಿಲ್ ಬನ್ನೂರ್ ಅಂತ. ಆ ಗ್ರೂಪ್ ಅಲ್ಲಿ ಅದರ ಉದ್ದೇಶ, ಅದು ಡಾನ್ ಬಾಸ್ಕೋ ಕ್ಲಬ್ನವರು ಅದನ್ನು ಅನುಷ್ಠಾನ ಮಾಡಿದ್ದು ಉದ್ದೇಶ. ಈ ಮೊದಲು ಈ ಮರಿಲ್ನವರು ಕೂಡ ಬನ್ನೂರ್ನವರು ಕೂಡ ನಮ್ಮ ಚರ್ಚಿಗೆ ಸೇರಿದವರು, ಮತ್ತೆ ಅದು ಡಿವೈಡ್ ಆಯ್ತು. ಎಲ್ಲರಿಗೆ ಇಲ್ಲಿಯ ವಿಷಯ, ಈಗ ಯಾರ್ಯಾರ ಯಾರಾದ್ರೂ ತೀರಿ ಹೋದ್ರೆ ಆ ವಿಷಯ ಗೊತ್ತಾಗ್ಲಿ, ಯಾರಿಗಾದ್ರೂ ಜಾಬಿನ ಅವಶ್ಯಕತೆ ಇದ್ರೆ ಅದು ಗೊತ್ತಾಗ್ಲಿ, ಆ ಉದ್ದೇಶದಿಂದ ಅದನ್ನ ಅವರು ಸಹ ಅಲ್ಲಿ ಅದರಲ್ಲಿ ಇದ್ದಾರೆ. ಈಗ ಪುತ್ತೂರು ಚರ್ಚಿನವರು ಮಾತ್ರ ಪಿ ಎಂ ಬಿ ಗ್ರೂಪ್ ಅಲ್ಲಿ ಇರುವಂತದ್ದಲ್ಲ. ಅದರಲ್ಲಿ ಎಂತ ಅಂತ ಹೇಳಿದ್ರೆ ಈ ನಿಂದನೆ ಮಾಡುವಂಥದ್ದು, ಧಾರ್ಮಿಕ ನಿಂದನೆ ಮಾಡುವಂಥದ್ದು, ರಾಜಕೀಯ ನಿಂದನೆ ಮಾಡುವಂಥದ್ದು, ಒಬ್ಬನ ಮೇಲೆ ಇನ್ನೊಬ್ಬನಿಗೆ ವೈಯಕ್ತಿಕ ದ್ವೇಷವಿದ್ರೆ ಅದನ್ನ ಮಾಡುವಂಥದ್ದು. ಈಗ ಮೊನ್ನೆ ತಾನೇ ಇಲ್ಲಿ ಪತ್ರಿಕಾಗೋಷ್ಠಿ ಅವರು ರಿಲೀಸ್ ಮಾಡಿದ್ರು. ಅದರ ನಂತರ ಅಲ್ಲಿ ಮಹಾಕಾವ್ಯ ಎಲ್ಲ ಹರಿದಾಡ್ತಾ ಉಂಟು. ಇದನ್ನೆಲ್ಲ ಆದ್ರೆ ಇದು ಯಾ ಎಷ್ಟು ಒಳ್ಳೆಯ ಕಾರಣಕ್ಕೋಸ್ಕರ ಅವರು ಪಟ್ಟಂಗ ಹೊಡಿತಾ ಇದ್ದಾರೆ. ಇದು ಹಾಗಾದ್ರೆ ಇದು ನಮ್ ನಮ್ಮ ಈಗ ಪ್ರಶ್ನೆ, ಇದು ಪಟ್ಟಂಗ ಹೊಡೆಯುವ ಸ್ಥಳವೇ? ಹಾಗಾದ್ರೆ ಅವರ ಮನೆಯಲ್ಲಿ ಕೂತ್ಕೊಂಡು ಅವರಿಗೆ ಪಟ್ಟಂಗ ಹೊಡೆಯಬಹುದಲ್ವ? ಇದು ಹಾಗಾದ್ರೆ ಇದು ಬಸ್ ಸ್ಟ್ಯಾಂಡ್ ಬಾರ್ ತರ ಹಾಗಾದ್ರೆ ಆಗುದಾದ್ರೆ ಅದು ಯಾಕೆ? ನಮ್ಗೆ ನೆಮ್ಮದಿ ಬೇಕು. ಈಗ ಈಗ ಮೊನ್ನೆಯಿಂದ ಎಷ್ಟು ಶಾಂತಿ ಕಾಣ್ತಾ ಉಂಟು ನಮ್ಮ ಪುತ್ತೂರು ಚರ್ಚಿನಲ್ಲಿ, ಜನ ನೆಮ್ಮದಿಯಿಂದ ಇದ್ದಾರೆ, ಖುಷಿಯಲ್ಲಿದ್ದಾರೆ, ಎಲ್ಲ ಕಡೆಯಿಂದ ಇದಕ್ಕೆ ಪ್ರೋತ್ಸಾಹ ಸಿಗ್ತಾ ಉಂಟು. ಆದ್ರೆ ಇಂಥವ್ರು ಇದನ್ನ ನಾವು ಪಟ್ಟಂಗ ಹೊಡಿಲಿಕ್ಕೆ ಇಲ್ಲಿ ಬರುವಂತದ್ದು, ಇವರು ಮನೆಗೆ ಸರಿಯಾಗಿ ಹೋಗ್ ಅದಕ್ಕೆ ನಮ್ಮ ಧರ್ಮ ಗುರುಗಳು ಮೊನ್ನೆ ಇದು ಪೂಜೆಯ ನಂತರ ಒಂದು ಪ್ರಕಟಣೆ ಉಂಟು. ಆ ಪ್ರಕಟಣೆ ಅವರು ಪ್ರಕಟಿಸಿದ್ದು ಮಾತ್ರ, ನೀವು ಹೀಗೆ ಹೀಗೆ ಹೋಗಿ ಮನೆಯಲ್ಲಿ ಪ್ರಾರ್ಥನೆ ಮಾಡಿ, ಕುಟುಂಬದವರ ಜೊತೆ ನೀವು ನಿಮ್ಮ ಆ ದಿನ ಕಳೆಯಿರಿ ಅಂತ ಅವರು ಹೇಳಿದ್ದು. ಅದನ್ನು ಅವರು ಎಳೆದುಕೊಂಡು ಅವರು ಅವರ ಮೇಲೆ ಹೇಳಿದ್ದಾರೆ, ಯಾರ ಹೆಸರು ಕೂಡ ತೆಗಿಲಿಲ್ಲ. ಹಾಗಾದ್ರೆ ಅವರನ್ನು ಅದನ್ನು ಯಾಕೆ ಎಳೆಯುವಂಥದ್ದು? ಎಲ್ಲ ನಮ್ಮ ಎಲ್ಲ ಕ್ರೈಸ್ತ ಬಂಧುಗಳಿಗೆ ಅವರು ಹೇಳಿದ್ದು, ಪುತ್ತೂರಿನ ಜನತೆಗೆ ಎಲ್ಲರೂ ಒಪ್ಪಿದ್ದಾರೆ.
ಸರಿ, ಈಗ ಫಿಲ್ಮ್ ಶೂಟಿಂಗ್ ಒಂದೂವರೆ ತಿಂಗಳ ಮೊದಲು ಆಗಿತ್ತು ನೀವು ಹೇಳಿದ್ರಿ.
ಹೌದು, ಹಾ
ಅವ್ರು ಬಂದಾಗ ಅದು ಬಂದದ್ದು ನಿಮ್ಗೆ ಗೊತ್ತಿಲ್ಲ ಅಂತ ಹೇಳಿದ್ರಿ.
ಸರಿ.
ಇದರಲ್ಲಿ ಅಷ್ಟು ಸತ್ಯ ಇಲ್ಲ ಅಂತ ನನ್ನ ಅಭಿಪ್ರಾಯ. ಯಾಕಂದ್ರೆ ಅವರು ಅಷ್ಟು ಟೆಂಟ್
ಈಗ ಅವರು ಅಲ್ಲಿ ಅಷ್ಟು ಟೆಂಟ್ ಇದಾಕಿದ್ದಾರೆ, ಟೆಂಟ್ ಹಾಕಿದ್ದಾರೆ.
ಹಿಂದಿನ ದಿನ
ಹೌದು, ಅಲ್ಲ
ಹಾಕುವಾಗ
ಹಾಕಿದ್ದಾರೆ, ಹಿಂದಿನ
ಅದು ಹೇಳ್ತೇನೆ.
ಅಲ್ವಾ, ಈಗ ನಿಮಗೆ ಗೊತ್ತಿರ್ಬೇಕು.
ದಿನ ಹಾಕಿದ್ದು.
ಹೌದು, ಅದು ಹೇಳ್ತೇನೆ.
ಯಾಕಂದ್ರೆ ನೀವು ಪಾಲನಾ ಸಮಿತಿ ಅಥವಾ ಧರ್ಮಗುರುಗಳಿಗೆ ಗೊತ್ತಿರ್ಬೇಕು, ಅವರ ವ್ಯಾಪ್ತಿಯಲ್ಲಿ ಇರುವಂತದ್ದು.
ಮತ್ತೆ ಮೀಡಿಯಾಕ್ಕೆ ಫೋನ್ ಮಾಡಿ ಹೇಳಿದ್ದು
ಅಷ್ಟೆಲ್ಲ ವ್ಯವಸ್ಥೆಗಳನ್ನ ಮಾಡಿದಾಗ ಗೊತ್ತಿಲ್ಲ ಅಂತ ಹೇಳುದು.
ಹೌದು, ನಾವು ಉಂಟು. ಅದೇ ರೀತಿಯಲ್ಲಿ ಇಲ್ಲಿ ಗ್ರೌಂಡ್ ಅಲ್ಲಿ ಸಹ ಡೆಕೋರೇಷನ್ ಮಾಡ್ತಾರೆ. ಡೆಕೋರೇಷನ್ ಎಲ್ಲರ ಗಮನಕ್ಕೆ ಬರ್ತದೆ, ನಮ್ಮ ಗಮನಕ್ಕೆ ಬಂದಿದೆ. ಬೆಳಿಗ್ಗೆ ಪೂಜೆಗೆ ಬಂದಿದೆ, ಡೆಕೋರೇಷನ್ ಉಂಟು. ಬೆಳಿಗ್ಗೆ ಮೂರು ಗಂಟೆಗೆ ಬಂದು ಮಾಡಿದ್ದಾರೆ. ಯಾಕಂದ್ರೆ ಫಿಲ್ಮ್ ಶೂಟಿಂಗ್ನವ್ರದ್ದು ಅವ್ರದ್ದು ಆ ಹೀರೋ ಹೀರೋಯಿನ್ ಅವ್ರದ್ದು ಡೇಟ್ ಎಲ್ಲ ಫಿಕ್ಸ್ ಮಾಡ್ಲಿಕ್ಕೆ ಉಂಟಲ್ಲ, ಆ ಡೇಟ್ ಫಿಕ್ಸ್ ಮಾಡಿದ ನಂತರ ಅವರು ಡೆಕೋರೇಷನ್ ಮಾಡ್ಲಿಕ್ಕೆ ಬಂದದ್ದು ಮೂರು ಗಂಟೆಗೆ. ಮಾಡಿ ಆದ ಮೇಲೆ ಬೆಳಿಗ್ಗೆ ಅಲ್ಲ ಹೇಳ್ತೇನೆ, ಡೆಕೋರೇಷನ್ ಮಾಡಿದ ಕೂಡ ಅವರು ಶೂಟಿಂಗ್ ಮಾಡ್ತಾರೆ ನಮ್ಗೆ ಗೊತ್ತಿರಲಿಲ್ಲ.
ನಿಮಗೆ ಸೆಕ್ಷನ್ ಇದ್ದದ್ದು ಗೊತ್ತಿರಲಿಲ್ಲ.
ಡೆಕೋರೇಷನ್ ನಮ್ಗೆ ಯಾವಾಗಲೂ ಮಾಡಿದ ನಮ್ಗೆ ಸಮಸ್ಯೆ ಆಗುದಿಲ್ಲ, ಡೆಕೋರೇಷನ್ ಮಾಡ್ಬೋದು. ಡೆಕೋರೇಷನ್ ಮಾಡಿ ಆದ ಮೇಲೆ ಇದು ಎಂಟುವರೆಗೆ ಎಂಟು ಮುಕ್ಕಾಲಕ್ಕೆ, ನನ್ಗೆ ಸರಿ ಗೊತ್ತಿಲ್ಲ ಟೈಮು, ಆ ಟೈಮಲ್ಲಿ ಅವರು ಬಂದ್ರಂತೆ. ಬಂದ ಕೂಡಲೇ ಅದು ಎಲ್ಲರಿಗೂ ಗೊತ್ತಾಯ್ತು. ಎಚ್ ಎಮ್ನವರು ಹೇಳಿದ್ರು, ಬಿ ಒನವರು ಬಂದರು, ಹೇಳಿದ್ರು ಅದೆಂತದಾಗ್ತಾ ಉಂಟು, ಇಲ್ಲ ಮಾಡ್ಲಿಕ್ಕಿಲ್ಲ. ಫಾದರ್ಸ ಬಂದರು, ಅದು ನಿಲ್ಲಿಸಿದ್ರು. ಅವರು ಹೀಗೆ ಮಾಡಿ ಹೋದ್ರು, ಎಲ್ಲ ಖಾಲಿ ಮಾಡಿದ್ರು. ಎಕ್ಸಾಮಿಗೆ ಒಂದು ತೊಡಕು ಆಗ್ಲಿಲ್ಲ,
ಅದರಲ್ಲಿ ಮೂರು ವಿದ್ಯಾರ್ಥಿಗಳನ್ನು ಹೊರಗೆ ಗೇಟಿಂದ ಬಿಡಲಿ
ಹೊರಗೆ ಇಡ್ಲಿಲ್ಲ. ಅಲ್ಲಿ ಎಕ್ಸಾಮಿನ ಹಾಲಿಗೆ ಬಂದಿದ್ದಾರೆ, ಹೊರಗೆ.
ಅದು ಮತ್ತೆ ಆಚೆ ರೋಡಲ್ಲಿ ಬಂದದಲ್ಲ,
ಹೌದು, ಅದು ಹೌದು, ಇದು
ಈಗ ಆಚೆ ರೋಡಲ್ಲಿ ಬಂದದ್ದು ಹೌದಲ್ವಾ? ಈಗ ಇಲ್ಲಿ ಅವರಿಗೆ ತಡೆ ಕೊಟ್ಟದ್ದು ಹೌದಲ್ಲ ಆ ಟೈಮಲ್ಲಿ?
ಈಗ ಎದುರಿನ ಗೇಟ್ ಅನ್ನು ಹಾಕಿದ್ರು, ಸರಿ ತಾನೆ?
ಅಲ್ಲ, ಹೌದು ಹೌದು,
ಆಗ ನಿಮ್ಮ ಗಮನಕ್ಕೆ ಬರಲಿಲ್ಲ ಅದು?
ಅಲ್ಲ ಹೊರಗಿನ ಗೇಟ್
ಬರ್ಬೇಕಿತ್ತಲ್ಲ.
ಈಗ ಅದು ಗ್ರೌಂಡ ಚರ್ಚಿನ ಗ್ರೌಂಡ?
ಯಾಕಂದ್ರೆ
ಅದು ಅಂದ್ರೆ ಏನಾಗಿದೆ ಅಂತ ಹೇಳಿದ್ರೆ, ಅಲ್ಲಿ ಬಿ ಒ ಅವರು ಸ್ಟಾಪ್ ಮಾಡ್ಲಿಕ್ಕೆ ಹೇಳಿದ್ರಲ್ಲ, ಅಂದ್ರೆ ಯಾರು ಬರಬಾರ್ದು ಅಂತ ಗೇಟ್ ಹಾಕಿದ್ರು.
ಆಗ ಆಗ ಬೇಗ
ಹೌದು, ಆಗ ಬೀಗ ಹಾಕಿದ್ರು.
ಬಿ ಒ ಅವರು ಬಂದ ನಂತರ, ಬಿ ಒ ಅವರು ಬಂದ ನಂತರ
ಗೇಟ್ ಹಾಕ್ಲಿಕ್ಕೆ ಬೀಗ ಹಾಕ್ಲಿಕ್ಕೆ ಬಿ ಹೇಳಿದ್ರ
ಅಲ್ಲ, ಅವರು ಹೇಳಿದ್ರು ಅಲ್ಲ, ಅವ್ರು ಅಲ್ಲಿ ಬಿ ಒ ಬಂದ್ರಲ್ಲ, ಬಿ ಒ ಬರುವಾಗ ಅದು ಇಲ್ಲ ಇಲ್ಲ ಅದು ಹೇಳಲಿಕ್ಕೆ ಸಾಧ್ಯ ಇಲ್ಲ, ಅವರೇ ಹೇಳುದು.
ಬಿ ಒ ಬಿ ಒ ಹೇಳಿದೌದಾ? ಬಿ ಒ ಮಕ್ಕಳನ್ನು ಬಿಡಬೇಡಿ ಅಂತ ಹೇಳಿದ್ರಾ?
ಬಿ ಒ ಬಂದಾದ್ಮೇಲೆ ನಿಲ್ಲಿಸ್ಬೇಕಂತೇಳಿ ಎಚ್ ಎಂ ಹತ್ರ, ಎಚ್ ಎಂ ಮತ್ತೆ ಫಾದರ್ ಬಂದ್ರು. ಅಲ್ಲಿ ಫಾದರ್ ಬಂದು ನಿಲ್ಲಿಸ್ಬೇಕಂತ ಹೇಳಿದ್ರು. ಎಲ್ಲರನ್ನು ಕಳಿಸಿದ್ರು. ಮತ್ತೆ ಅವ್ರು ಒಳಗೆ ಬರಬಾರ್ದು, ಅದಕ್ಕೆ ಬೀಗ ಹಾಕಿದ್ರು. ಮತ್ತೆ ಮೂರು ಸ್ಟೂಡೆಂಟ್ ಬರ್ಲಿಕ್ಕೆ ದಾರಿ ಇಲ್ಲ ಅಂತ ಹೇಳಿದ್ರೆ ಹೊರಗಿಂದ ಬಂದು ನಮ್ಗೆ ಅದು ಅದರ ಸುದ್ದಿ ಮಾಹಿತಿ ಇಲ್ಲ.
ಅಲ್ಲ, ಅದು ಆ ಸಮಸ್ಯೆ ಅದು ಯಾಕೆ? ಅಲ್ಲಿ ಶೂಟಿಂಗ್ ನಡೀತಾ ಉಂಟು, ಅದಕ್ಕೆ ನೀವು ಮಕ್ಕಳನ್ನು ಬಿಡಬಾರ್ದು ಅಂತ ಹೇಳಿ ಮಕ್ಕಳನ್ನ ತಡೆ ಕೊಟ್ಟಿದ್ದು ಯಾಕೆ?
ಅದಲ್ಲ, ಅಲ್ಲಿ ಯಾರಿಲ್ಲ ಆ ಟೈಮಲ್ಲಿ.
ಹಾಗೆ ಒಬ್ಬೊಬ್ಬರು ಒಂದೊಂದು ಆಲೋಚನೆ ಮಾಡ್ಬೋದು.
ಅಲ್ಲ, ಆಗಿದೆ. ಅದಕ್ಕೆ ನಮಗೆ ಪೇರೆಂಟ್ಸೇ ನಮಗೆ ದೂರು ಮಾಡಿದ್ದಾರೆ, ನಮಗೆ ಬರ್ಲಿಕ್ಕೆ ಆಗಿಲ್ಲ ಸರ್, ಎಕ್ಸಾಮ್ ಮಕ್ಕಳನ್ನ ನಾವು ಸುತ್ತುಬಳಸಿ ಹೋಗ್ಬೇಕಾಗಿತ್ತು, ನಮಗೆ ದೂರು ಮಾಡಿದ್ದಾರೆ.
ಯಾಕೆ ಅಂತ ಹೇಳಿದ್ರೆ ಅಲ್ಲಿಯ ಶಾಲೆ ಮಕ್ಕಳಲ್ಲ ಅಲ್ಲ, ಇಲ್ಲಿ ಏನಾಗಿದೆ ಅಂತ ಹೌದು
ಅಲ್ಲ, ಎಲ್ಲಿಯವರೇ ಆಗಿರ್ಲಿ,
ಮಗು ಮಗು
ಅಲ್ಲ, ಏನಾಗಿದೆ ಅಂತ ಹೇಳಿದ್ರೆ ಅಲ್ಲಿಯ ಅಲ್ಲಿಯ ಏನಾಗಿದೆ ಅಂತ ಹೇಳಿದ್ರೆ ಅಲ್ಲಿಯವರಾದ್ರೆ ಅದೇ ಶಾಲೆಯಲ್ಲೂ ಅಲ್ಲ, ಅವ್ರು ಬೇರೆ ಕಡೆ ಶಾಲೆ ಇದು ಎಕ್ಸಾಮ್ಗೆ ಹೋಗುದು.
ಎಲ್ಲಿಯವರೇ ಆಗಿರ್ಲಿ, ಹಾಗಾದ್ರೆ ಮಕ್ಕಳು ಬರಬಾರ್ದ ಅಂತ.
ಅಲ್ಲ, ಅದು ಸೆಂಟ್ರ್ ಸರಿ ತಾನೆ?
ಹೌದು ಹೌದು, ಸೆಂಟರ್ ಬೇರೆ ಮಕ್ಕಳಿಗೆ ಬೇರೆ ಮಕ್ಕಳಿಗೆ ಅಲ್ಲಿ ಅದರ ಇದು ಗೊತ್ತಿರ್ಲಿಲ್ಲ, ಹಾಗೆ ಇರ್ಬೋದು, ನಂಗೆ ಗೊತ್ತಿಲ್ಲ ಅದರ ವಿಷಯ.
ಅದು ಎಲ್ಲ ಶಾಲೆಯಿಂದ ಬರ್ಬೋದು ಅಲ್ಲಿಗೆ. ಅಲ್ಲ, ನಾನು ಹೇಳ್ತೇನೆ.
suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.
ಪ್ರೀತಿಯ ಸಂಕೇತ, ಅಳಿಯದ ಸಂಬಂಧ, ನಗುವಿನ ಸೌಂದರ್ಯ, ಇದು ಸ್ನೇಹದ ಬಾಂಧವ್ಯ. ಒಲವಿನ ಪ್ರತಿಧ್ವನಿ ತಂದಿದೆ ಸಂತಸ, ಚಿನ್ನದ ಪ್ರತಿಹನಿ ತಂದಿದೆ ಸಂಭ್ರಮ. ಮುಳಿಯ ಜ್ಯುವೆಲ್ಸ್ ಕಣ ಕಣದಲ್ಲೂ ಆನಂದ, ಮುಳಿಯ ಜ್ಯುವೆಲ್ಸ್ ಕಣ ಕಣದಲ್ಲೂ ಸೌಂದರ್ಯ, ಮುಳಿಯ ಜ್ಯುವೆಲ್ಸ್ ಕಣ ಕಣದಲ್ಲೂ ಆನಂದ, ಮುಳಿಯ ಜ್ಯುವೆಲ್ಸ್ ಕಣ ಕಣದಲ್ಲೂ ಸೌಂದರ್ಯ.
Muliya Jewels, creating happiness.